ಇದು ಒನ್ ಆಫ್ the best ತೋಟ. ಎಲ್ಲಾ ತೋಟದಲ್ಲಿ ಹಿಂಗಿರಲ್ಲ.
ಹಾ ಸರಿ, ನಾನು ಬರುವಾಗ ಹೇಳಿದೆ, ಇಲ್ಲ ಇದೇ ಇಲ್ಲ, ಈಲ್ಡೇ ಇರಲಿಲ್ಲ.
ಮಚ್ಚೆ ನೋಡಿ, ಎಲ್ಲ ಹಿಂಗ ಆಗ್ಬಿಟ್ಟಿದೆ ತೋಟ ಎಲ್ಲ ಕಂಪ್ಲೀಟ್. ಇದೆಯಲ್ಲ, ಮಚ್ಚೆ ಇದೆಯಲ್ಲ, ಇದು ಡ್ಯಾಮೇಜ್. ಏನು ಇದೆ, ಏನು ಸಿಗಲ್ಲ, ಕೊಳ್ತೋಗುತ್ತೆ.
ಅಲ್ಲಿ ಸೆಲೆಕ್ಟ್ ಮಾಡಿ ಪಕ್ಕಕ್ಕೆ ಹಾಕ್ತಾರೆ.
ಅಲ್ಲೇ ಕಿತ್ತು ಬಿಸಾಕ್ತಾರೆ. ಎಲ್ಲ ಹಂಗೆ ಕೊಳ್ತೋಗ್ತದೆ.
ವಾಟರ್ ಕಂಟೆಂಟ್ ಜಾಸ್ತಿ ಆಗಿ, ಅಕಾಲಿಕ ಮಳೆ ಬಿದ್ದು ನೀರಿನ ಅಂಶ ಜಾಸ್ತಿ ಆಗಿ ಹಂಗೆ ಹೊಡೆದೋಗ್ತಾರೆ.
ಒಂದು ಟನ್ಗೆ ಇಪ್ಪತ್ತು ಸಾವಿರ ಖರ್ಚು ಬರುತ್ತೆ ಸರ್ ನಮ್ಗೆ. ಏನು ಉಳಿತಾ ಇಲ್ಲ ನಮ್ಗೆ. ಎರಡು ಸಾವಿರ ಕೊಟ್ರೆ ಏನು ಆಗ್ತಾ ಇಲ್ಲ.
ಸರಿ, ಇವಾಗ
ತೋಟ ಎಲ್ಲ ಬೀಳ್ತದೆ, ಮರ ಗಿರ ಎಲ್ಲ ತೋಟ
ಎಲ್ಲ ಕಾಯಿಗಳು ಹಿಂಗೆ ಇರ್ತವೆ. ಇದೆಲ್ಲ ಸ್ಕ್ರಾಪ್ ಹೋಗ್ತದೆ. ಇದನ್ನೆಲ್ಲ ಬೆತ್ತಿ ಆರಿಸ್ಬಿಟ್ಟು ಬಿಸಾಕ್ತಾರೆ. ಎಲ್ಲ ಡ್ಯಾಮೇಜ್ ಆಗೋಗಿದೆ.
ಇನ್ನು ಮುಂದೆ ಒಂದು ಬನ್ನಿ ಸರ್.
ಆಲ್ಮೋಸ್ಟ್ ತೋಟ ಹಿಂಗಾಗೋಗಿದೆ.
ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ.
ಆಂಧ್ರದಿಂದ ಅರವತ್ತು ಲಾರಿ ಬಂದಿದೆ ಸರ್ ರಾತ್ರಿ ಗಾಡಿಗಳು.
ನಮ್ದು ಇಲ್ಲಿ ಇಲ್ಲೇ ಇದೆ. ಒಂದ್ ಕಡೆ ಹೋಗಿಲ್ಲ ಆ ಕಡೆಗೆ.
ಈಗ ಆಂಧ್ರದಲ್ಲಿ ಫೋರ್ ರುಪೀಸ್ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ.
ಮಾಡಿದ್ದಾರೆ ಅದೇ.
ನಮ್ಮ ನಮ್ಮ ವೆಹಿಕಲ್ಸ್ ನ ಅಲ್ಲಿ ಬಿಡ್ತಾ ಇಲ್ಲ. ಬಟ್ ಆಂಧ್ರ ವೆಹಿಕಲ್ಸ್ ಇಲ್ಲಿ ಪಲ್ಪ್ ಫ್ಯಾಕ್ಟ್ರಿಗೆ ಬಂದಿದೆ.
ಅದನ್ನ ಕ್ಲೋಸ್ ಮಾಡ್ಬೇಕು.
ಬಟ್ ಅದು ಮಾಡಕ್ ಆಗಲ್ಲ. ಅದು ಹೆಂಗ್ ಕಂಟ್ರೋಲ್?
ಅಲ್ಲಪ್ಪ, ಅವ್ರು ನಮ್ಮನ್ನ ಬಿಡೋ ಬಿಡೋ ಅಂತ ಹೇಳ್ತಾರಲ್ಲ, ಯಾಕೆ?
ಬಿಡ್ತಾರೆ ಈಗ.
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹಂಗಿಲ್ಲ.
ರೈತರೇ ಗಲಾಟೆ ಮಾಡ್ತಾರೆ.
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹಂಗಿಲ್ಲ.
ಎರಡು ಬಾರಿ ಕಡಿಮೆ. ಎಷ್ಟು ಪರ್ಸೆಂಟೇಜ್, ಎಷ್ಟು ಕಡಿಮೆ?
ಸರ್, ಈ ಏರಿಯಾ ಬಗ್ಗೆ ನಮ್ದು ಪರ್ವ ಪರವಾಗಿಲ್ಲ ಸರ್ ಸ್ವಲ್ಪ.
ಹಾ, ಬಾಕಿ ಎಲ್ಲ ಕಡೆ?
ಈ ಕಡೆ ಎಲ್ಲ ಸುತ್ತಲೂ ಕೂಡ ಎಲ್ಲ ಕಮ್ಮಿನೇ ಸರ್.
ಹಾ, ಅಂದ್ರೆ ಒಂದು ಇಪ್ಪತ್ತು ಪರ್ಸೆಂಟ್.
ಅಷ್ಟೇ ಸರ್, ಟ್ವೆಂಟಿ ಪರ್ಸೆಂಟೇ ಬಂದಿದೆ.
ಒಂದು ಎರಡನೇದಾಗಿ, ಈಗ ನಿಮ್ಮ ಇಲ್ಲಿಂದ ಆಂಧ್ರಕ್ಕೆ ತಗೊಂಡೋಗೋಕೆ ಬಿಡಲ್ಲ.
ಬಿಡಲ್ಲ.
ಆ, ನೀವು ಲೋಡ್ ಮಾಡಿ ಈಗ ಅರವತ್ತು ಲೋಡು ಲಾರಿ ನಿನ್ನೆ ಬಂದಿದೆ ಅಂತ ಹೇಳ್ತಾ ಇದ್ರಿ, ಇಲ್ಲೇ ಇದೆ ಅಂತ ಹೇಳಿ. ಅದನ್ನೇನು ಮಾಡ್ತೀರಿ ಈಗ?
ಸರ್, ಅವ್ರ ಕಾಯಿ ಇಲ್ಲಿ ಬಂದಿರೋ ಸರ್, ಆಂಧ್ರ ಕಾಯಿ ಶ್ರೀನಿವಾಸಪುರ ಬಂದಿರೋದು. ಅದು ತಕೊಂತ ಇದ್ದಾರೆ.
ಕಾಯಿ, ನಮ್ ಕಾಯಿ ಅಲ್ಲ.
ನಮ್ ಕಾಯಿ ಅವ್ರು ತಕೊಂತಾರೆ ಸರ್ ಅವರು.
ನಮ್ಮ- ನಮ್ದಲ್ಲ ಅದು.
ಸರ್, ನಮ್ಮದು ಆಂಧ್ರಕ್ಕೆ ಹೋಗಿ ಬಿಡ್ತಾ ಇಲ್ಲ ಆಂಧ್ರದವರು.
ಅವರದ್ದು.
ಅವ್ರು ನಮ್ಮ ಕಡೆ ಬರ್ತಾ ಇದೆ, ಇಲ್ಲಿ ಯಾರು ತಡಿತಾ ಇಲ್ಲ.
ಈಗ ಯಾರು ತಗೊಳ್ಳಿಲ್ಲ.
ತಗೊಳಕ್ಕೆ ಆ ಮಂಡಿಗೆ ಹಾಕಿದ್ದಾರೆ ಅವರು, ತಡಿತಾ ಇಲ್ಲ. ನಾವು. ಯಾಕಂದ್ರೆ ಅವ್ರ ಕಾಯಿ ಬಂದ್ಮೇಲೆ ನಮ್ಮ ಕಾಯಿ
ಏನಿಲ್ಲ.
ಈ ವರ್ಷ ಏನಾಗಿದೆ ಅಂದ್ರೆ ಅಲ್ಲಿ ಫ್ಯಾಕ್ಟ್ರಿಗಳೆಲ್ಲ ತುಂಬಾಗಿದ್ದಾವೆ ಕಾಯಿಗಳು. ಅವ್ರದ್ದು ತುಂಬ ಇದೆ, ನಮ್ದು ಹೋಗಿ ಎಲ್ಲ ಜಾಮ್ ಆಗಿದೆ. ಇವಾಗ ಏನಾಗಿದೆ ಅಂದ್ರೆ ಮೂರು ರೂಪಾಯಿ ರೇಟು ಹೇಳ್ತಾ ಇದ್ದಾರೆ ಇಲ್ಲಿ. ಅದೇ ಕಾಯಿ ತಗೊಳ್ಳೋರಿಲ್ಲ. ಇವಾಗ ನಾವು ಬಿ- ಕಾಯಿ ಕಿತ್ತಿದ್ರು ಹತ್ತು ಸಾವಿರ ಲಾಸ್ ಬರುತ್ತೆ ನಮಗೆ. ಒಂದು ಲೋಡ್ ಎತ್ಕೊಂಡು ಹೋದ್ರೆ ಹತ್ತು ಸಾವಿರ ಲಾಸ್ ಬರುತ್ತೆ. ಹೋಗೋ ಬದಲು ಇಲ್ಲೇ ಬಿಟ್ಬಿಟ್ರೆ ಇನ್ನೂ ಉಳಿತು ನಮಗೆ, ಗೊಬ್ಬರ ಆದ್ರೂ ಆಗುತ್ತೆ, ಆಯ್ತಾ? ಆದ್ರಿಂದ ಏನಾಗುತ್ತೆ, ಇನ್ನು ಮೂರು ದಿವಸದಲ್ಲಿ ಇರೋ ಕಾಯಿ ಎಲ್ಲ ಕ್ಲೀನಾಗಿ ಮಚ್ಚ ಬಂದ್ಬಿಟ್ಟು ಎಲ್ಲ ಉದುರೋಗುತ್ತೆ. ನಮ್ಮ ಸರ್ಕಾರ ಏನಾದರೂ ಮೂರು ದಿವಸದ ಒಳಗಡೆ ಏನು ರೆಸ್ಪಾನ್ಸ್ ತಗೊಳ್ಳಿಲ್ಲ ಅಂದ್ರೆ ನಾವು ಬ- ಮಾವಿನಕಾಯಿ ಬೆಳೆದು ವೇಸ್ಟ್ ಆಗುತ್ತೆ. ನೆಕ್ಸ್ಟ್ ಇಯರ್ ಈ ಸತಿ ಪಲ್ಪ್ ಆಗಿಲ್ಲ ಅಂದ್ರೆ ಮರಗಳೆಲ್ಲ ತೆಗೆದಾಕ್ಬೇಕು ಅಷ್ಟೇ ಇರೋದು. ಎರಡೇ ಆಪ್ಷನ್ ಇರೋದು. ಇಲ್ಲ ಮಾನ್ ಮಾನ್ ಮರ ತೆಗೆದಾಕ್ಬೇಕು, ಇಲ್ಲ ಇಟ್ಕೋಬೇಕು, ಎರಡೇ ಇರೋದು.
ಒಂದು ಈಗ ನೀವು ಹೇಳುವಂಥದ್ದು, ಈ ವರ್ಷದಲ್ಲಿ ನಮಗೇನು ಇನ್ನು ಆಗುವಂಥದ್ದಿಲ್ಲ. ಏನಾದ್ರು ನಾವು ಕೊಯ್ಲಿಕ್ಕೆ ಹೋದ್ರೆ ಕೈಯಿಂದ ಮತ್ತೆ ನಮ್ಮ ನಮಗೆ ಸರ್ಕಾರ ಕಂಪನ್ಸೇಷನ್ ಕೊಟ್ಟು ಸರಿ ಏನಾದ್ರು ನಮ್ಮನ್ನ ಉದ್ಧಾರ ಮಾಡಿದ್ರೆ ಏನಾರು ಆಗುತ್ತೆ.
ಮತ್ತೆ ನಂಗೆ ಹತ್ತು ಹತ್ತು ಸಾವಿರ ಲಾಸ್ ಬರುತ್ತೆ.
ಅದು ಕೂಡ ಒಂದು ವಾರದೊಳಗೆ ಆದ್ರೆ.
ಮೂರು ದಿವಸ ಸರ್, ವಾರ ಕೂಡ ಇಲ್ಲ ಸರ್.
ಮೂರು
ಮಳೆ ಬಿದ್ದರೆ ಇರೋ ಕಾಯಿಲೆ ಹೊರ್ಟೋಗುತ್ತೆ.
ಏನಿದು? ಏನಿದು?